ಹಾಂ, ಚಾಲಿ ಆರ್ಸಲ್ಲ ಹೊಂಟಿದ್ರನು?
ಚಾಲಿ ಆರ್ಸಲ್ಲ ಶುರು ಮಾಡಿದ್ಯಾ, ಆದ್ರೆ ಇದು ಆರ್ಸಿ ಮುಗೀತಿಲ್ಲ ಕಾಣ್ತದೆ ನೋಡಿದ್ರೆ.
ಮಾಡೋ ಕೆಲಸ ಮಾಡಕತ್ತಲ್ಲ.
ಹಾಂ.
ಎಷ್ಟು ಆಗಲಿ ಎಷ್ಟು ಬಿಡಲಿ.
ಮಾಡೋದು ಮಾಡೋದು.
ಈ ಸಲ ಅಂತೂ ಚಾಲಿ ಆರ್ಸಿ ಆರ್ಸಿ ಯಾವ್ದು ತೆಗೆಯವು ಯಾವ್ದು ಇಡವು ಹೇಳೋದೇ ಗೊತ್ತಾಗ್ತಿಲ್ಲ.
ಹಾಂ. ಹೌದಾ?
ಹಾಂ, ಎಲ್ಲ ಸದೃ ಚಾಲಿ ಹೆಚ್ಚಾಗೋಯ ಈಗ.
ಈ ಸಲ ಆ ಲೆಕ್ಕದಲ್ಲಿ ನಿಮ್ಮನೆ ಚಾಲೆ ಚಲೋ ಇತ್ತಲ್ಲ.
ಬರೋ ವರ್ಷಕ್ಕಂತೂ ಯಾರು ಕೇಳಿರುವ ಈ ಬಟ್ಟ ಬರೋ ವರ್ಷ ಬೆಳೆ ಎಂಥದ್ದು ಇಲ್ಲ.
ಹಾಂ. ಹಾಂ.
ಹ್ಯಾಂಗ ಹೇಳ್ತಾ ಗದ್ದೆಯ ಎಲ್ಲ ಈ ಸಲ ಕಾರಣ ಆಯ್ತು.
ಹಾಂ. ಹೌದು ಹೇಳಿ.
ಹಾಂ, ನೋಡಿದ್ರೆ ಗೋಟ್ ಕಣ್ಣ ಕಾಣ್ತಾ.
ಹಾಂ.
ಕೊಯ್ದು ಕೂಡ ಅಡಿಕೆ ಸುರಿದ್ರೆ ಒಳಗೆ ಹಸಿ ಅಡಿಕೆ ಒಳಗೆ ಅದೆಲ್ಲ ಇದೆ, ಬೆಳಿ ಗೋಟು ಕೋಕ ಆಗಿ ಒಟ್ಟು ಆರ್ಸಿ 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 ಬೇಜಾರು ಬಂದು ಹೋತು.
ಹಾಂ. ಹೌದಾ?
ಹಾಂ, ಒಂದು ಚೀಲ ಹಾಕಿದ್ರೆ ಅರ್ಧ ಚೀಲ ಗರ ಬಡಿಗೆ ಬರ್ತಿಲ್ಲ.
ಗೊತ್ತಿಲ್ಲ.
ಎಂತ ಮಾಡಲು ಗೊತ್ತು?
ನೋಡ್ರಿ, ಹಂಗೆ ನೋಡ್ರಿ.
ಹಾಂ,
ಅಡಿಕೆ ಸುಮಾರು ಅಡಿಕೆ ಎಲ್ಲ ಸೆಕೆಂಡ್ ಅಡಿಕೆ ಬರ್ತಾ ಇದ್ದಲ್ಲ.
ಎಷ್ಟು ಸಲ
ಕೊಂಡೆಲ್ಲ ಆಚೆ ಭ್ರಮಿಸುತ್ತು,
ಅದೇ.
ಆಚೆ ಸಾಕ್ತಿಲ್ಲ ಭ್ರಮಿಸಿ.
ಹೌದು. ಹೋದ ವರ್ಷ ಹಿಂಗೆ ಆಗಿತ್ತಿಲ್ಲ, ಆಚೆ ವರ್ಷ ಎಲ್ಲ ಹಿಂಗೆ ಆಗಿತ್ತಿಲ್ಲ, ಹಿಂದಿನ ವರ್ಷ ಎಲ್ಲ.
ಕೊನೆ ಚಾಲಿ ಅಂದ್ರೆ ಅಡಿಕೆ ಚಲೋ ಸಿಲೆಕ್ಟೆಡ್ ಚಾಲಿ ಆಗ್ತಿತ್ತ.
ಹಾಂ.
ಅಷ್ಟೆಲ್ಲ ಕೋಕ ಗಿಕ ಅಂತ ಬರ್ತಿತ್ತೇ ಇಲ್ಲ.
ಎಂತಕ್ಕೆ ಹಂಗಾಗ್ತದವು?
ಎಲ್ಲ ಎಲೆ ಚುಕ್ಕಿ ರೋಗದ್ದಾಗರವ ಈ ನಮೂನೆ ಆಗಿದ್ದು ನೋಡಿದ್ರೆ
ಹಾಂ. ಅಲ್ಲ, ಹಿಂಗೆ ಆದರೆ ಕಡೆಗೆ ಮುಂದೆ ಎಂತ ಕತೆ ಏನಪ್ಪ ಹೇಳಿ.
ದೇವರೇ ಗತಿ ಎಲ್ಲರಿಗೂ ಅದ, ನಮಗೆ ಒಂದೇನಾರ ಊರಿಗೆ ಅದೇ ಪೂರಂಗ ಆಗ್ತೊಳದೆ ಮತ್ತೆ ಎಂತ ಮಾಡಲ್ ಗೊತ್ತು?
ಹಾಂ. ಹೌದಲ್ಲ.
ಹಾಂ, ನಮ್ಮನೆಗೆ ಒಂದೇ ಆದರೆ ಓ ನಮ್ಮನೆಗೆ ಒಂದೇ ಹಿಂಗಾಗೋತೊಳಗೆ ಕಾಣ್ತಿತ್ತು.
ಹಾಂ.
ಈಗ ಎಲ್ಲರ ಮನೆ ಹಣೆ ಬರೋ ಹಿಂಗಾಗಿದ್ದಕ್ಕೆ ಹ್ಯಾಂಗೆ ಆಗ್ತದೆ ಹಾಗೆ ಹಾಕಕ್ಕೆ ಹೋಗ್ತದಾಗ ಮತ್ತೆ ಎಂತ ಮಾಡಲ್ ಗೊತ್ತ?
ಹ್ಞೂ. ಹಾಂ. ಹಾಗೆ ಮಾಡೋದು ಒಳ್ಳೆ.
ಹಾಂ,
ಹಂಗೆ ತಳ್ಕೊಂಬೆ.
ತುಂಬ
ಮತ್ತೆ ಎಂತ ಮಾಡ್ತಾ ಈಗ? ಹಾಂ.
ಇದ್ರೊಳಗೆ ಎಷ್ಟು ನಮ್ನಿ ವೆರೈಟಿ ಮಾಡ್ತೀನಿ ನಿಂಗೆ?
ಇದರಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 4-5 ನಮೂನಿನೂ ಆಗ್ತು ಮಾಡಿದರೆ, 5-6 ಕ್ವಾಲಿಟಿನೂ ಆಗ್ತು. ಕಪ್ಪು ಜಾಲಿ, ಕೆಂಪು ಜಾಲಿ, ಕೋಕ, ಅರಗೆರೆ, ಗೋಟು, ಒಂದು 5-6 ಪಡಿ ಆಗ್ತು ಅದನ್ನು ಸರಿಯಾಗಿ ಆರಿಸಿದರೆ.
ಗೋಟು.
ಈಗ ಈಗ ಅಲ್ಲ, ಈಗ ಹಾಗೆಲ್ಲ ಕ್ಲೀನ್ ಮಾಡ್ಕೊತ ಹೋಪಲ್ಲೇ ಪುರ್ಸೊತ್ತಿಲ್ಲ ಮುಗಿಸವಲ್ಲಿ.
ಒಂದು ಎರಡು ಮೂರು ಪಡಿ ಮಾಡಿ ಕಳ್ಸೋದು, ಕಡೆಗೆ ಮತ್ತೆ ಅವು ಹಾಕ್ಯತ್ತ ಎಂತ ಮಾಡಲು ಬರ್ತದೆ?
ದಾಸಿ ಹೊತ್ತು ಕೂತ್ಕೊಂಬಲಾಗ್ತಿಲ್ಲ, ಸೊಂಟ ನೋವು ಅಂದ ಒಬ್ಬ, ಒಬ್ಬ ಕುತ್ತಿಗೆ ನೋವು ಬತ್ತು ಬಗ್ಗೆ ಬಗ್ಗೆ ಕುತ್ತಿಗೆ ನೋವು ಅಂದ. ಒಟ್ಟು ಈಗ ಆತು ಆತು ಮಾಡೋ ಕೆಲಸ ಎಲ್ಲ ಎಂತ ಮಾಡೋದು ಗೊತ್ತಿಲ್ಲ. ಹಾಂ.
ಎಂತ ಮಾಡಲು ಬತ್ತು?
ಗಜಾನ್ ಬಾವ.
ಹಾಗೆ ಈ ಹೇಳ್ನಲ್ಲ ಇನ್ನೆಲ್ಲವ ಈ ರೈತಾಪಿಯಲ್ಲಿ ಎಂಥದನ್ನ ಅಡಿಕೆ ತೋಟದ ವ್ಯಾಪಾರ ಭಾಳ ಕಷ್ಟಕ್ಕೆ ಬಂದೋಳು ಜನ ಹೇಳ್ತಾರೆ, ನಮಗೂ ಅನಿಸ್ತಾ ಇದ್ದು.
ಹ್ಞೂ. ಹಾಂ. ಭಾಳ ಈಗ ನಾಡ್ದಿಗೇನೋ ಅಲ್ಲೇ ಮತ್ತೆ ನಮ್ಮ ಸೊಸೈಟಿಲಿ ಬತ್ತೋಡ ವಿಜ್ಞಾನಿಗೆಲ್ಲ ಈ ನಮ್ಮ ಎಲೆ ಚುಕ್ಕೆ ರೋಗದ ಬಗ್ಗೆ ಮುಂದೆ ಏನು ನಾವು ಅದ್ರ ಬಗ್ಗೆ ಕ್ರಮ ತಗೊಳ್ಳವು, ಏನು ಹೇಗೆ ಮಾಡುವಳ ಬಗ್ಗೆ ನಮ್ಮ ಸೊಸೈಟಿಲಿ
ಮಾಡಲಿ, ಅಧ್ಯಯನ ಮಾಡಿ ಹೇಳಲಿ.
ವಿಚಾರ
ಅದು ಬಂದು ಬಂದ್ ಮಾಡಿದೆ ಮತ್ತೊಂದು, ಬಂದ್ ಮಾಡಿದೆ ಮತ್ತೊಂದು ಒಟ್ಟುವ ಒಂದು ರೈತಾಪಿಗೂ ನೆಮ್ಮದಿ ಇಲ್ಲ ಕಾಣ್ತ ನೋಡಿದ್ರೆ ಮುಂದಿನ ಭವಿಷ್ಯ ಏನ್ ತಿಳಿತೀರ ತಗ.
ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ. ಹಾಂ. ರೈತರಿಗೆ ನಾವೀಗ ನಮ್ದು ಅಡಿಕೆ ಆಯ್ತು.
ಇದು ಘನ ಹೆಕ್ತಾ ಇದೆಯಾ?
ಹಾಂ.
ಇದು ಘನ ಅದು.
ಇದು ಘನ.
ಹ್ಮ್. ಇದು
ಅದು ಬೆಳೆಗೋಟು.
ಹಾಂ. ಬೆಳೆಗೋಟು ಕೋಕ.
ಕೋಕ.
ಮಿಕ್ಸ್ ಸೆಕೆಂಡು ಎಲ್ಲವ.
ಹೌದು. ಅಂತೂ ಹಾಗಾದರೆ ಭಾಳ ಮುಂದೆ ಈ ಕೃಷಿ ಹೇಳೋದು ಭಾಳ ಬಿಗಿ ಬಂದೊತ್ತು.
ಹೌದು.
ಎಲ್ಲ ಹುಡುಗರೆಲ್ಲ ಒಂದು ಲೆಕ್ಕಕ್ಕೆ ಹೇಗೆ ಹೋಗಿ ನೌಕರಿ ಮಾಡದೆಯ ಸ್ವಲ್ಪ ಏನೋ ಸೂಕ್ತನೋ ಕಾಣ್ತಾ ಇದ್ದು ನಮ್ಮ ಹಣೆ ಬರ, ರೈತರ ಹಣೆ ಬರ ನೋಡಿದ್ರೆ.
ಹಾಂ. ಹಾಂ.
ಹಾಂ, ಮನೆ ಬದಿ ಬೇಕು, ಮನೆ ಬದಿ ಕೆಲಸ ಬೇಕು, ರೈತಾಪಿ ಮಾಡೋಬೇಕಂತೇಳಿ ಹೇಳ್ತಾ ಇದ್ದಿದ್ದು.
ಹಾಂ.
ಈಗ ನೋಡಿದ್ರೆ
ಹ್ಞೂ.
ರೈತಾಪಿ ಸುಖ ಇಲ್ಲೋ ಗೊತ್ತೇ ಆಗ್ತಿಲ್ಲ.
ಅಂತ ಅಂತೆಲ್ಲ ತಗೊಳ್ಳಿ.
ಹಾಂ.
ಸರಿ.
ಈಗೆಲ್ಲ ಇದು ಮತ್ತು ಈ ಅಡಿಕೆ.
ಈಗ ಹೆಣ್ಣು ಕೊಡವು ಹಂಗೆ ಮಾಡ್ತಲ್ಲ.
ಅಡಿಕೆ.